ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಆರಾಧ್ಯ. ದ ಪ್ರೆಸೆಂಟ್ ಇವೆಂಟಿಗೆ ಬಂದು ತುಂಬಾ ಖುಷಿ ಆಗ್ತಿದೆ. ತುಂಬ ಚೆನ್ನಾಗಿ ಇಲ್ಲಿ ಕಂಠೀರವ ಸ್ಟುಡಿಯೋಲ್ಲಿ ಗ್ರೀನ್ರಿ ಎಲ್ಲ ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ. So I am very happy and excited. Movie ತುಂಬ ಸ್ಪೆಷಲ್ ಆಗಿದೆ. ಸ್ಟೋರಿ ಒಂಥರ ಡಿಫ್ರೆಂಟಾಗಿ ನನ್ನ ರೋಲ್ನ ಪೋಟ್ರೆ ಮಾಡ್ತಿದ್ದೀವಿ. ಇದು ನೀವೆಲ್ಲರೂ ನೋಡಬೇಕು ಅಂತ ನಾನು ಅಂದ್ಕೊತೀನಿ. ಸೊ ಅತಿ ಶೀಘ್ರದಲ್ಲಿ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡ್ತೀವಿ. ನಾನು ಪ್ರಜ್ವಲ್ ದೇವರಾಜ್, ದರ್ಶನ್ ಅಣ್ಣ, ಪುನೀತ್ ರಾಜ್ಕುಮಾರ್ ಅಣ್ಣ ಮತ್ತು ಎಲ್ಲ ಕನ್ನಡ ನಟರ್ ಅವರ ಜೊತೆ ಕೂಡ ನಟಿಸಿದ್ದೀನಿ.
ನಮ್ಮ ಹೆಸರು ಶಿವಪೂರ್ಣ ಅಂತ. ದ ಪ್ರೆಸೆಂಟ್ ಅಂತ ಮೂವಿಗೆ ಡೈರೆಕ್ಟರು ಆ್ಯಂಡ್ ಪ್ರೊಡ್ಯೂಸರ್ ಮಾಡ್ತಾಯಿದ್ದೀವಿ. ಸೊ ನಮ್ಮ ಸಿನಿಮಾ ಬಂದ್ಬಿಟ್ಟು ಒಂದು ಆತ್ಮದ ಮೂರು ಜನ್ಮದ ಕತೆ. ಇದು ಒಂದು ಇವಾಗಿರೋ ಕಾಲದಲ್ಲಿ ತಂದೆ ತಾಯಿ ಮಕ್ಕಳನ್ನ ಯಾವ ಥರ ಸಾಕ್ತಿದ್ದಾರೆ, ಯಾವ ಥರ ಸಾಕಬಾರ್ದು ಅನ್ನೋದು ಒಂದು ದೃಶ್ಯಕಾವ್ಯವಾಗಿ ತೋರಿಸ್ತಾ ಇದ್ದೀವಿ ಸಿನಿಮಾನ. ಸೊ ಖಂಡಿತವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಂದು ಫ್ಯಾಮ್ಲಿ ತಂದೆ ತಾಯಿ ಬಂದು ನೋಡಿ ಕಣ್ಣೀರಿಟ್ಟು ಹೋಗುವಂಥ ಸಿನಿಮಾ ಇದು. ಖಂಡಿತವಾಗಿ ಇದು ಪ್ಯಾನ್ ಇಂಡಿಯಾ ವೈಸ್ ಆಗಿ ಹ್ಯೂಸ್ ಆಗಿ ರಿಲೀಸ್ ಮಾಡೋಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಂದ್ಬಿಟ್ಟು ಹೀರೋ ಆಗಿ ನಮ್ಮ ರಾಜೀವ್ ರಾಥೋಡ್ ಅವರು ಮಾಡಿದ್ದಾರೆ. ಅವರು ಆಲ್ರೆಡಿ ತುಂಬ ಮೂವೀಸ್ ಮಾಡಿದ್ದಾರೆ. ಈ ಮೂವಿಯಿಂದ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಅವರು ಅವ್ರ ಇಂಟ್ರಡಕ್ಷನ್ ಕೊಡ್ತಿದ್ದಾರೆ. ಇದರ ಜೊತೆಯಲ್ಲಿ ದಿಯಾ ಅಂತ ಒಬ್ಬರು ಆರ್ಟಿಸ್ಟು ಹೀರೋಯಿನ್ ಆಗಿ ಮಾಡ್ತಿದ್ದಾರೆ. ಇನ್ನೊಬ್ಬರ ಹೀರೋಯಿನ್ ಆಗಿ ಒಂದು ಮಾನಸಗೌಡ ಅಂತ ಮಾಡ್ತಿದ್ದಾರೆ. ಇದರಲ್ಲಿ ಇನ್ನೊಂದು ಪ್ಯಾನ್ ಇಂಡಿಯಾ ದೊಡ್ಡ ಪ್ರಾಜೆಕ್ಟಿಗೆ ಸೆಲೆಕ್ಟ್ ಆಗಿರೋ ಅಂಥ ಒಂದು ನಮ್ಮ ರಾಬರ್ಟ್ ಸರ್ ಬಂದ್ಬಿಟ್ಟು ಅವರು ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಮೈನ್ ವಿಲನ್ ಆಗಿ ರೌಡಿ ಶೀಟರ್ ಸತ್ಯ ಕ್ಯಾರೆಕ್ಟರ್ ಮಾಡ್ತಿದ್ದಾರೆ. ಇದರ ಜೊತೆಗೆ ಇನ್ನೂ ತುಂಬ ಸೀನಿಯರ್ ಆರ್ಟಿಸ್ಟ್ಗಳು ಮಾಡ್ತಿದ್ದಾರೆ. ಈ ಸಿನಿಮಾದಲ್ಲಿ ಬಂದ್ಬಿಟ್ಟು ಸಸ್ಪೆನ್ಸು ತುಂಬ ಇದೆ. ಬಟ್ ಎಲ್ಲರೂ ಅಂದ್ಕೊಳ್ಳೋ ಥರ ಕತೆ ನಾರ್ಮಲ್ ಆಗಂತೂ ಹೋಗೋ ಅವಕಾಶ ಇಲ್ಲ. ಸೊ ಇದು ದುಃಖದಿಂದ ಎಂಡಾಗತ್ತೆ, ಮತ್ತೆ ಆ ದುಃಖದಿಂದ ಸಂತೋಷವಾಗಿ ಹೇಗೆ ಬರುತ್ತೆ ಅನ್ನೋದು ಮತ್ತೆ ಅದೇ ಸಿನಿಮಾದಲ್ಲಿ ಕೊನೆಯಲ್ಲಿ ನೋಡ್ತೀರಾ. ಇದು ಜಾಸ್ತಿ ಹೇಳೋಕ್ಕೂ ಆಗಲ್ಲ ಈ ಮೂವಿದಲ್ಲಿ. ಖಂಡಿತವಾಗಿ ಸಿನಿಮಾ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ರಾಬರ್ಟ್ ಲೂವಿಸ್ ಅಂತ. ದ ಪ್ರೆಸೆಂಟ್ ಮೂವಿನಲ್ಲಿ ವಿಲ್ಲನ್ ಆಗಿ ಮಾಡ್ತಾ ಇದ್ದೀನಿ. ಈ ಮೂವಿ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ಬಂದು ಶಿವ ಅಂತ ಲೋಕೇಶ್ ಸರ್ ಅವರು. ಸೊ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದ ಅಂತ ಹೇಳ್ಕೊಳ್ತಾ ಇದ್ದೀನಿ. ಮೂವಿ ಬಂದು ಸ್ವಲ್ಪ ಥ್ರಿಲ್ಲಿಂಗ್ ರಿವೆಂಜಾಗಿ ಹೋಗ್ತಾ ಇದೆ. ಸೊ ನನ್ನ ಕ್ಯಾರೆಕ್ಟರ್ ಬಂದು ಅದರಲ್ಲಿ ನನ್ನ ತಮ್ಮನ್ನ ಸಾಯಿಸಿರೋದು ರಿವೆಂಜ್ ಎತ್ತಾ ಇದ್ದೀನಿ. ಸೊ ಒಂದು ನೆಗೆಟಿವ್ ಶೇಡ್ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅರುಣ್ ಅಂತ. ಇವತ್ತು ನಮ್ಮ ಹೊಸ ಮೂವಿ ದ ಪ್ರೆಸೆಂಟ್ ಅಂತ ಒಂದು ಏನು ಮೂವಿ ನಡೀತದೆ, ಸೊ ಅದರದ್ದು ಮುಹೂರ್ತ ನಡೀತದೆ. ಸೊ ಈ ಮೂವಿನಲ್ಲಿ ನಾನು one of the hero supporting ಕ್ಯಾರೆಕ್ಟರಾಗಿ ಮಾಡ್ತಾಯಿದ್ದೀನಿ.
ತುಂಬ ಚೆನ್ನಾಗಿ ಬಂದಿದೆ. ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ಪ್ರೆಸೆಂಟ್, ಇವಾಗೇನು ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ದ ಪ್ರೆಸೆಂಟ್, ಆ ಥರದೊಂದು ಮೂವಿ ಚೆನ್ನಾಗಿ ಬರ್ತದೆ. ಸೊ ಎಲ್ಲರಿಗೂ ಫ್ಯಾಮಿಲಿ ಓರಿಯೆಂಟೆಡ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸೊ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡೋವಂಥ ಮೂವಿನೇ ದ ಪ್ರೆಸೆಂಟ್. ಇವಾಗೇನು ನಾನು ನಿಮ್ಮ ಹತ್ರ ಕಾನ್ವರ್ಸೇಷನ್ ಮಾಡ್ತಾಯಿದ್ದೀನಿ, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಹಾಗೆ ನಮ್ಮ ಮೂವಿಗೆ ಬಂದ್ರೂ ಹಾಗೆ ಅನಿಸುತ್ತೆ ನಿಮಗೆ. ಪ್ರತಿಯೊಂದು ಕ್ಯಾರೆಕ್ಟ್ರು ಕೂಡ ಹೌದು ದ ಪ್ರೆಸೆಂಟ್, ನಾನು ಹಿಂಗೆ ಇದ್ದೀನಲ್ಲ, ಹೌದು ಈ ಕ್ಯಾರೆಕ್ಟರ್ ಕೂಡ ನಾನು ಹಿಂಗೆ ಇದ್ದೀನಲ್ಲ, ಸೊ ಆ ಥರ ಅನಿಸುತ್ತೆ ನಿಮಗೆ. ಸೊ ನಿಮ್ಮ ಫೀಲಲ್ಲಿ ಏನೋ ಒಂದು ಒಳ್ಳೆ ಎಂಜಾಯ್ಮೆಂಟು, ಒಂದು ಒಳ್ಳೆ ಮೂವಿ ಬರ್ತದೆ. ಸೊ I hope ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಅಂತ. ದಯವಿಟ್ಟು ಥಿಯೇಟ್ರಿಗೆ ಬಂದು ಮೂವಿ ನೋಡಿ. Thank you.
ನಾನು ಮಾನಸ ಗೌಡ. ಇವತ್ತು ನಮ್ಮ ಸಿನಿಮಾದ ಮುಹೂರ್ತ ನಡೀತಾ ಇದೆ. ಸಿನಿಮಾದ ಹೆಸರು ದ ಪ್ರೆಸೆಂಟ್ ಅಂತ. ಈ ಚಿತ್ರದಲ್ಲಿ ನಾನು ನಾಯಕಿಯಾಗಿ ಪಾತ್ರ ಮಾಡ್ತಾ ಇದ್ದೀನಿ. ಸಿನಿಮಾದ ಸ್ಟೋರಿ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ರೇಕ್ಷಕರಿಗೆ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಸಿನಿಮಾದ ಸ್ಟೋರಿ. ಇದರಲ್ಲಿ ಇಬ್ಬರು ನಾಯಕರಿದ್ದೀವಿ, ಹಾಗೆ ಒಬ್ಬರು ಹೀರೋ ಇದ್ದಾರೆ. ಈ ಸಿನಿಮಾದ ಸ್ಟೋರಿ ನನಗಂತೂ ತುಂಬ ಇಷ್ಟ ಆಯಿತು. ಸ್ಟೋರಿ ಹೇಳಿದಾಗ ಡೈರೆಕ್ಟ್ರು ಶಿವಪೂರ್ಣ ಅವರು ಡೈರೆಕ್ಟ್ರು ನನಗೆ ಸ್ಟೋರಿ ಹೇಳಿದಾಗ ತುಂಬಾ ಇಷ್ಟ ಆಯಿತು ಸ್ಟೋರಿ ನನಗೆ. ನನ್ನ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ರಿಲೀಸ್ ಆದಮೇಲೆ ನಂದು ಏನು ಕ್ಯಾರೆಕ್ಟರ್ ಅಂತ ನೋಡಬೇಕಾಗುತ್ತೆ. ನಾಯಕಿ ಅಂತ ಮಾತ್ರ ಹೇಳ್ಬೋದು ಸದ್ಯಕ್ಕೆ. ಇನ್ನು ಶೂಟಿಂಗ್ ಸ್ಟಾರ್ಟ್ ಆಗಿಲ್ಲ, ಸದ್ಯದಲ್ಲೇ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.
Hi, ನನ್ನ ಹೆಸರು ದಿಯಾ. ನಾನು ಆ್ಯಕ್ಚುಲಿ ಕನ್ನಡ ಮೂವಿ ಇದು ನನಗೆ ಫಸ್ಟ್ ಮೂವಿ. ಈ ಚಿತ್ರದಲ್ಲಿ ನನಗೆ ಇಷ್ಟ ಆಗಿದ್ದು ಅಂದರೆ ಫಸ್ಟ್ ಸ್ಟೋರಿ. ಈ ಸ್ಟೋರಿಗೋಸ್ಕರ ನಾನು ತುಂಬ ದಿವಸ, 4 ವರ್ಷದಿಂದ ನಾನು ಕಾಯ್ದಿದ್ದೀನಿ. This is the best story ನಾನು ಕೇಳಿರೋ ಪ್ರಕಾರ. ಸ್ಟೋರಿ ಬೇಸ್ಡ್ ಮೂವಿ ಬರ್ತಾ ಇರೋದು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಈ ಸ್ಟೋರಿ ಬಂದು ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನಮಗೆ ತೋರಿಸ್ತಾ ಇದ್ದಾರೆ. ಆ್ಯಂಡ್ I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ ನನಗೆ ಬೆಂಬಲ ಕೊಡ್ತೀರಾ ಅಂತ ನಾನು ಅನ್ಕೋತೀನಿ. ಈ ಮೂವಿನಲ್ಲಿ ನಾನು ಫಸ್ಟ್ ಹೀರೋಯಿನ್ ಆಗಿ ನಟನೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೀರೋಯಿನ್ ಬಗ್ಗೆ ಹೇಳಬೇಕು ಅಂತಂದರೆ, ಹೀರೋಯಿನ್ ಸ್ವಲ್ಪ ತುಂಬ ರಗ್ಗಡ್ ಆ್ಯಂಡ್ ಈಗಿನ ಹುಡುಗಿಯರು ಇಂಡಸ್ಟ್ರಿನಲ್ಲಾಗಲಿ ಅವರ ಪ್ರೊಫೆಷ್ನಲ್ಸಲ್ಲಾಗಲಿ ಹೇಗಿದ್ದಾರೆ, ಹೇಗೆ ಅವರು. ಸೊ ಯಾ, ಹೀರೋಯಿನ್ ಸ್ವಲ್ಪ ತುಂಬ ರಗ್ಗಡಾಗಿರ್ತಾಳೆ, ತುಂಬ ಕೊಬ್ಬು ಅವಳಿಗೆ. ಪ್ರೊಡ್ಯೂಸರ್ ಸಾರು ತುಂಬ ಕೈಂಡ್ ಪರ್ಸನ್ ಆಗಿದ್ದಾರೆ. ಅವರೇ ಡೈರೆಕ್ಟರು ಕೂಡ, ಅವರೇ ಪ್ರೊಡ್ಯೂಸರು ಕೂಡ. ಅವ್ರಿಗೆ ಏನು ಬೇಕೋ ಅದನ್ನು ಹೇಳಿ ನಮ್ಮ ಹತ್ರ ಬೈದಾದರೂ ಸರಿ ಅದನ್ನು ತಗೊಳ್ತಾ ಇದ್ದಾರೆ. ಮೂವಿನಲ್ಲಿ ಪ್ರಸಾದ್ ಪುಳ್ಯೋಳ್ ಸರ್ ಇದ್ದಾರೆ, ಅವ್ರು ಕೂಡ ಇದರಲ್ಲಿ DOP ಆಗಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೀರ್ತಿ ಸರ್, ಅಂದೊಂದಿತ್ತು ಕಾಲದ ಡೈರೆಕ್ಟರ್ ಸರ್, ಅವ್ರು ಕೂಡ ಇದರಲ್ಲಿ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮಾಡ್ತಾ ಇದ್ದಾರೆ. ನನಗೆ ತುಂಬ ಹ್ಯಾಪಿ ಆಗಿದೆ because ಇದರಲ್ಲಿ ನನ್ನ ಫಸ್ಟ್ ಮೂವಿ, ಕನ್ನಡ ಇಂಡಸ್ಟ್ರಿನಲ್ಲಿ ನನ್ನ movie first. So I am so happy and I am so excited to.
Hi, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಾಜೀವ್ ಮಾತಾಡೋದು.
ಇವತ್ತು ನನ್ನ ಹೊಸ ಸಿನಿಮಾದ ಮುಹೂರ್ತ ಇದೆ. ಸಿನಿಮಾ ಟೈಟಲ್ ಬಂದು ದ ಪ್ರೆಸೆಂಟ್ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ನಾಯಕ ನಟಾಗಿ ಮಾಡ್ತಾಯಿದ್ದೀನಿ. ಶಿವಪುಣ್ಯ ಅವರು ಪ್ರೊಡ್ಯೂಸರು, ಅವ್ರ ಜೊತೆಗೆ ನಂದು ಸುಮಾರು ಒಂದು 3 ಪ್ರಾಜೆಕ್ಟ್ ಇದೆ, ಒಟ್ಟಿಗೆ ಮಾಡ್ತಾಯಿದ್ದೀವಿ ನಾವು. ಹಾಗಾಗಿ ಇವತ್ತು ಭಾಳ ವಿಶೇಷವಾದ ದಿನ. ಸೊ ಇದರಲ್ಲಿ ಏನಂತ ಹೇಳಿದ್ರೆ, ನಾನು ಒಂದು ನಾಯಕ ನಟಾಗಿ ನನ್ನ ಒಂದು ಪಾತ್ರ ಇದರಲ್ಲಿ ಹೇಗೆ ಬರುತ್ತೆ ಅಂದರೆ, ಒಂದು ಲವರ್ ಬಾಯ್ ಅಂತ ಬರುತ್ತೆ. ಅಂದರೆ ಒಂದು ಒನ್ ಸೈಡ್ ಲವ್ ಟ್ರ್ಯಾಕ್ ಹೋಗುವಂಥ ಒಂದು ಹೀರೋಯಿಸಮ್ ನಂದು. ಇದರಲ್ಲಿ ಒಂದು ಆ್ಯಕ್ಷನ್ ಆಗಲಿ, ಒಂದು ಸೆಂಟಿಮೆಂಟ್ ಆಗಲಿ, ಎಲ್ಲ ಥರನೂ ಇದೆ. ಬಟ್ ಈ ಸಿನಿಮಾ ತುಂಬ ಒಂದು ಅದ್ಭುತವಾಗಿ ಬರುತ್ತೆ. ಯಾಕಂತ ಹೇಳಿದ್ರೆ ಈ ಕಾನ್ಸೆಪ್ಟು ಅಷ್ಟು ಚೆನ್ನಾಗಿದೆ. ಅಂದರೆ ಪ್ರೆಸೆಂಟ್ ಅಂದರೆ ನೋಡಿ, ಪ್ರೆಸೆಂಟಲ್ಲೇ ನಿಮಗೆ ಈ ಸಿನಿಮಾದ ಬಗ್ಗೆ ಸ್ವಲ್ಪ ಒಂದು ಹಿನ್ನೆಲೆ ಕೊಡುತ್ತೆ, ಒಂದು ಹಿಂಟ್ ಕೊಡುತ್ತೆ. ಯಾಕೆಂತ ಹೇಳಿದಂತಂದರೆ, ಪ್ರೆಸೆಂಟ್ ಅನ್ನೋ ಒಂದು ಸಿಚುವೇಶನ್ ಈಗಿಂದ ಇರೋ ಜೀವನದಲ್ಲಿ ಅಂದರೆ ಪ್ರತಿಯೊಂದಕ್ಕೂ ಕನೆಕ್ಟ್ ಆಗುತ್ತೆ. ಅದು ಒಂದು ಫ್ಯಾಮಿಲಿ ಆಗಲಿ, ಒಂದು ಈಚೆ ವಾತಾವರಣ ಆಗಲಿ, ಪ್ರತಿಯೊಂದು ಯಾವುದ್ರಲ್ಲೂ ಆದರೂ ಕೂಡ ಪ್ರೆಸೆಂಟಿಗೆ ಏನು ನಡೀತಿದೆ ಅನ್ನೋದೇ ಒಂದು ಜೀವನ. ಸೊ ಈ ಸಿನಿಮಾ ನಿಜವಾಗ್ಲೂ ಅದ್ಭುತವಾಗಿ ಒಳ್ಳೆ ಕತೆ ಬಂದಿದೆ. ಆಮೇಲೆ ಏನಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಎನ್ವೈರ್ಮೆಂಟ್ ಆಗಲಿ, ಇಲ್ಲ ಒಂದು ಫ್ರೆಂಡ್ ಸರ್ಕಲ್ ಆಗಲಿ, ಮತ್ತೊಂದಾಗಲಿ, ಸಿಚುವೇಶನ್ ಚೆನ್ನಾಗಿಲ್ಲ ಅಂದರೆ ಅದು ಎಲ್ಲಿಗೋ ತೊಗೊಂಡೋಗ್ಬಿಡ್ತದೆ ಜೀವನ. ಅದೇ ರೀತಿ ಈ ಒಂದು ಸಿನಿಮಾ ಇದೆ. ಬಟ್ ಅಲ್ಟಿಮೇಟ್ ಮೆಸೇಜ್ ಮಾತ್ರ ಖಂಡಿತ ನಾನು ಹೇಳ್ತೀನಿ, ಸಿನಿಮಾ ನೋಡಿ ಬಂದವರೆಲ್ಲ ಥಿಯೇಟ್ರಲ್ಲಿ ಡೆಫಿನೆಟಾಗಿ ಕಣ್ಣೀರು ಹಾಕೊಂಡು ಬಂದೇ ಬರ್ತಾರೆ, ಅದು ಗ್ಯಾರಂಟಿ ಹೇಳ್ತೀನಿ ನಾನು. ಯಾಕಂದರೆ ಕ್ಲೈಮ್ಯಾಕ್ಸ್ ಅಷ್ಟು ಚೆನ್ನಾಗಿದೆ. ನೀವೆಲ್ಲ ಒಂದು ಒಳ್ಳೆ ಟೈಮ್ ನಂತರ ಡೆಫಿನೆಟಾಗಿ ಒಂದು ಒಳ್ಳೆ ಸಿನಿಮಾ ನೀವೆಲ್ಲ ನೋಡ್ಬೋದು. ನಾನಂತೂ ತುಂಬ ಖುಷಿ ಪಡ್ತೀನಿ ಈ ಸಿನಿಮಾಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ಆಮೇಲೆ ನಂದು ಒಂದು ಮಾಸ್ ಥರ ಕ್ಯಾರೆಕ್ಟರ್ ಇದಲ್ಲಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಒಂದು ಮಾಸ್ ಲೀಡಾಗಿ ಬರ್ತೀನಿ ನಾನು. ನಿಮ್ಮೆಲ್ಲರೂ ಸಹಕಾರ ಸಪೋರ್ಟ್ ಇರಲಿ. Thank you, ನಮಸ್ಕಾರ.
ದ ಪ್ರೆಸೆಂಟ್ ಅನ್ನೋ ಸಿನಿಮಾದಲ್ಲಿ one of the comedian character ಮಾಡ್ತಿದ್ದೀನಿ. ಸೊ ನಮ್ಮ ಪ್ರೊಡ್ಯೂಸರ್ ಆಗಲಿ ಅಥವಾ ಡೈರೆಕ್ಟ್ರು ಶಿವು ಸರು, ಸೊ ನನ್ನ ಇಷ್ಟು ಮಾತ್ರ ಎತ್ತರಕ್ಕೆ ಬರೋದಕ್ಕೆ ಕಾರಣ ಅವರೇ. ತುಂಬ ಒದ್ದಾಡಿದ್ವಿ ಸಿನಿಮಾ ಓಡಾಡಬೇಕು ಅದು ಇದು ಅಂತ. ಬಟ್ಟು ಇಲ್ಲಿ ಬಂದಮೇಲೆ ನನಗೆ ಸಿನಿಮಾದಲ್ಲೊಂದು ಕಾಮಿಡಿ ಆ್ಯಕ್ಟ್ರಾಗಿ ಚಾನ್ಸ್ ಸಿಕ್ತು. ಸೊ ಇನ್ನೊಂದು ಸ್ವಲ್ಪ ದಿನದೊಳಗಡೆನೇ ಎಲ್ಲರೂ ತೆರೆ ಮೇಲೆ ನಮ್ಮನ್ನು ನೋಡ್ತೀರಾ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಎಲ್ಲ ನಮ್ಗೆ ಸದಾಕಾಲ ಹೀಗೆ ಇರಬೇಕು. ನೀವು ಪ್ರೇಕ್ಷಕರು ಇದ್ರೇ ನಾವು ನಟರು ಇರೋದಕ್ಕೆ ಸಾಧ್ಯ. ಎಲ್ಲರೂ ಬಂದು ಥಿಯೇಟರಲ್ಲೇ ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಆಶಾ ಅಂತ. ನಾನು ಮೂವಿ ಇಂಡಸ್ಟ್ರಿ, ಸೀರಿಯಲ್ ಇಂಡಸ್ಟ್ರಿಗೆ ಹೋಗಬೇಕು ಅಂತ ತುಂಬ ಸರ್ಚ್ ಮಾಡ್ತಿದ್ದೆ ಎಲ್ಲ ಕಡೆಯಿಂದ. ಬಟ್ ನನಗೆ ಒಂದು ಒಳ್ಳೆಯ ಅವಕಾಶ ಶಿವು ಸರ್ ಕರೆದು ನನಗೆ ಒಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಫ್ರೆಂಡ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಫುಲ್ ಮೂವಿಯಲ್ಲಿ ಇರ್ತೀನಿ. ತುಂಬ thanks ಅವರಿಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಮೃದ್ಧಿ ತೇಜ ಅಂತ. ನನಗೆ ಇಲ್ಲಿ ಕಾಮಿಡಿಯನ್ ಆಗಿ ನಾನು ಪಾತ್ರ ವಹಿಸ್ಕೊಂಡಿದ್ದೀನಿ. ನನಗೆ ತುಂಬ thanks ಹೇಳಬೇಕು. ನಂಗೆ ಶಿವು ಸರ್ಗೂ ಹಾಗೂ ಮಂಜು ಸರ್ಗೂ ತುಂಬ ಅಂದರೆ ತುಂಬ thanks ಹೇಳಬೇಕು. ನನ್ನ ಈ ಒಂದು ಪೊಸಿಷನ್ಗೆ ಕರ್ಕೊಬಂದು ನಿಲ್ಲಿಸಿದ್ದಾರೆ, ತುಂಬ ಧೈರ್ಯ ಕೊಟ್ಟಿದ್ದಾರೆ. ನನ್ನ ಕ್ಯಾರೆಕ್ಟ್ರೇ ಒಂಥರ ಕಾಮಿಡಿಯನಾಗಿ ಸಖತ್ತಾಗಿದೆ. ನೀವೆಲ್ಲ ನೋಡಿ ಎಂಜಾಯ್ ಮಾಡಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ಎಲ್ಲರೂ ನಮ್ಮ ಸಿನಿಮಾನ ನೋಡಬೇಕು.
ಹಾಯ್, ನನ್ನ ಹೆಸರು ವಿಜಯ ಅಂತ, ವಿಜಯ ಗೂಟಿ. ಸೊ ಶಿವು ಸರ್ಗೆ, ಫಸ್ಟ್ ಆಫ್ ಆಲ್ ಶಿವು ಸರ್ಗೆ, ಮಂಜು ಸರ್ಗೆ thanks ಹೇಳಬೇಕು. ಯಾಕಂದರೆ ಈ ಪ್ರೆಸೆಂಟ್ ಮೂವಿಯಲ್ಲಿ ನಮಗೊಂದು ಫ್ರೆಂಡ್ ಕ್ಯಾರೆಕ್ಟರ್ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾವು ನಮ್ಮಂಥ ಗ್ರೇಟ್ ಅಂದರೆ ನಮ್ಮ ಪರ್ಫಾರ್ಮೆನ್ಸ್ ಕೊಟ್ಬಿಟ್ಟು ನಿಮ್ಮೆಲ್ಲರಿಗೂ ನಮ್ಮ ಪರ್ಫಾರ್ಮೆನ್ಸು ಇಷ್ಟ ಆಗೋ ಥರನೇ ನಾವು ಆ್ಯಕ್ಟ್ ಮಾಡ್ತೀವಿ. ಸೊ ಥಿಯೇಟರ್ಗೆ ಬಂದು ಎಲ್ಲರೂ ನೋಡಿ, ಫ್ಯಾಮ್ಲೀಸ್ ಪರವಾಗಿ ಎಲ್ಲರೂ ಬಂದು ನೋಡಿ. So thank you so much.